ಇಂಥವ್ರು.
ಏ ಬೇಡ ಬಿಡು ಬಿಡು, ಹಂಗೆಲ್ಲ ಮಾಡ್ಬೇಡ ಪ್ಲೀಸ್. ಬೇಡ್ರಮ್ಮ, ಇರ್ಲಿ, ತಡ ಅಳಬೇಡ, ಬೇಡಣ್ಣ, ಅಳಬೇಡ ಅಳಬೇಡ.
ಸರ್, ಕೂಡ್ ಸರ್ ಸರ್ ಸರ್.
ಕತ್ನ ಇಲ್ಲೇ ಆರಿಸ್ಬಿಟ್ಟಾರ, ಇಲ್ಲೇ ಆರಿಸ್ಬಿಟ್ಟಾರ. ಮಧ್ಯದಲ್ಲಿ ಎಲ್ಲಾರ ಹೊಡೆದಿದ್ರ ನನಗೆ ನೋವು ಹಾಕಿದ್ದಿಲ್ಲಪ್ಪ.
ಪೂರ ಹೋಗ್ಬಿಟ್ಟಪ್ಪ ಏನು ಉಳಿದಿಲ್ಲ. ಫೇಸ್ ಒಂದೇ ಒಟ್ಟಿಗೆ ಹೊಡೆದ್ಬಿಟ್ಟಾರ.
ಒಂದ ಏಟಿಗೆ ಹೊಡೆದು ಬಿಟ್ಟಾರ ನನ್ನ ಮಗನ.
ಬಿದ್ದರೂ ಬಿಟ್ಟಿಲ್ಲ ಅಪ್ಪಾಜಿ. ಅಲ್ಲ, ಅವನು ಹಂಗೆ ಹೊಡೆಯೋದಕ್ಕೆ ಮುಂಚೆ ಏನಾರು ಪ್ರಯತ್ನ ಮಾಡಿದ್ನ?
ಅದ
ಏನು ಗೊತ್ತಿಲ್ಲ ಅಪ್ಪಾಜಿ.
ಅವ್ರ ತಂಟೆ ತಂದಿದ್ದಿಲ್ರಿ, ಊಟದ ನಗ್ನ ಮಾಡಾಕತ್ತಿದ್ನಿ ರೀ, ನಗ್ನ ಮಾಡಾಕತ್ತಿದ್ನಪ್ಪ ನಾನು.
ಹ್ಮ್ ಅವ್ರ ತಂದೆನೇ ಇಲ್ಲ. ಸುಮ್ಮನೆ
ಹತ್ತೊಂಬತ್ತನೇತ ಕಾಲ್ ಮಾಡ್ಯಾಳಂತಪ್ಪ ಆಕಿ. ಕಾಲ್ ಮಾಡಿ ತಲೆ ಕಳಿಸಿ ಹೊಡೆದಾರಪ್ಪ ನನ್ನ ಮಗನ. ಮೊದ್ಲು ಅವಳಿಗೆ ಅವನಿಗೆ ಶಿಕ್ಷೆ ಆಗ್ಬೇಕು.
ಬೆಲ್ಟ್ ಹಿಡ್ಕೋದ.
ನನಗೆ ನ್ಯಾಯ ಕೊಡ್ಸ್ರಿ ಅಷ್ಟ, ನನಗೇನು ಬೇಡ. ನಂಗೆ ರೊಕ್ಕ ಬೇಡ, ರುಜು ಬೇಡ, ಏನು ಬೇಡ ನನಗೆ. ಅವಳಿಗೆ ಅವನಿಗೆ ನ್ಯಾಯ ಕೊಡಿಸ್ಬೇಕು.
ಒಂದೇ ಒಂದು ಹಿಂದೂ ಅನ್ನೋ ಹಿಂದೂ ಅನ್ನೋ ಹುಡುಗ ಕಾರಣದಿಂದ ಮುಸ್ಲಿಂ ನಾವು ಬರ್ತೀವಂತ ಅಲ್ಲಿ ಗ್ಯಾಪ್ ಆಯ್ತು. ಅಲ್ಲಿಂದ ಇವ ಬಿಡ್ತಾನಮ್ಮ ಅಂತ ಮಧ್ಯೆ ಹಳೆ ಅವನು ಹಿಡಿದು ಈಗೇನು ಕೊಲೆ ಮಾಡ್ಯಾನಲ್ಲ ಅವರಪ್ಪ ಸಾದಿಕ್ ಹುಸೇನ್ ಮುಸ್ಲಿಂ, ಹಾ ಮತ್ತೆ ಅವನ ಜೊತೆ ಅವರು ಇದರಿಂದ ಅವನೇ ಫಸ್ಟ್ ಪ್ರೀತಿ ಮಾಡ್ತಿದ್ದಂತ ಇಬ್ಬರು ಒತ್ತಿ ಒಟ್ಟಿಗೆ ಆ ಹುಡುಗಿ ಬಾನು ಅನ್ನೋದು.
ಅವನ ಜೊತೆ ಹೋದ್ಲು. ನಿಂತು ಮೊಬೈಲ್ ನಿಂತು ನಿಂತು ಇಲ್ಲಿ ನಿಂತು ಜೂಮ್ ಮಾಡು.
ಆಮೇಲೆ ಇವನ್ ಏನು ಬಿಟ್ರು ಒಳ್ಳೆ ಅವನಿಗೆ ಹಿಡಿದು ಒಂದು ವರ್ಷದಿಂದ ರೀಪ್ಲಾನ್ ಮಾಡ್ಯಾರಪ್ಪ ಇದನ್ನೆಲ್ಲ ಇಲ್ಲಿವರೆಗೆ.
ಅದನ್ನ ಕ್ಯಾಮ್ರಾ ಮುಂದೆ ಬೇಡ.
ಅಲ್ಲಿವರೆಗೆ ಏನು ಒಂದು ಕಾಲಿಲ್ಲ ಏನಿಲ್ಲ, ಅವ್ರ ತಂದೆ ಗೊತ್ತಿಲ್ಲ. ನಮ್ಮ ಹುಡುಗ ನಮ್ಮ ಪಾಡಿ ದುಡಿತಿದ್ದ ಬರ್ತಿದ್ದ.
ದುಡಿತಿದ್ದ, ತಂದು ತಂದು ಹಾಕ್ತಿದ್ದ, ನಾವು ತಿಂತಿದ್ವಿ, ಆರಾಮಿದ್ವಿ ನಾವು.
ಹ್ಮ್ ಏನ್ ಕೆಲಸ ಮಾಡ್ತಿದ್ದ?
ಮೇಡಮ್ ಮಾಡೋಣ ಅಪ್ಪಾಜಿ ಅಂತ ನನ್ನ ಮಗನ ಬಂದು ನನ್ನ ಜಗಳ ಹೋರಾಟ ತೆಗಿಸ್ಕೊಂಡು ಎಲ್ಲ ಮಾಡ್ತಿದ್ನಪ್ಪ ನೋಡಿ.
ಆಯುಷ್ಮಾನ್ ಡಾಕ್ಟರ್ ಹೇಳಿದ್ದ ಈಗ ಹೇಳಿದ ಬೆಂಗಳೂರು ಡಾಕ್ಟರ್ ಬೆಂಗಳೂರಿಗೆ
ದೊಡ್ಡವ್ರ ಹತ್ರ ಕಾಲು ಎಳಿತಿದ್ದ.
ಇದು ಒಂದು ಕಾರಣದಿಂದ ಇದಕ್ಕ ಬಹಳ ಇದು ಮಾಡಿ ಇದು ಮಾಡ್ರಪ್ಪ. ಇದ್ರ ಜೊತೆ ಇದು ಮಾಡ್ಯಾರ ಅವರೆಲ್ಲ.
ಸ್ಟೇಟಸ್
ಇದೇ ಐಟಮ್ ನಿಮ್ದೇ ಐಟಮ್ ಅಪ್ಪಾಜಿ.
ವಾಟ್ಸಪ್ಪಿಗೆ ಐತ್ರಿ, ಬೇಕಾದ್ರೆ ಚೆಕ್ ಮಾಡ್ರಿ.
ಇಲ್ಲೆಲ್ಲ ಏರಿಯಾದಾಗ ನಿಮ್ಮ ಹೆಸರು ಕರ್ತಿದ್ರು ಜಗ, ನಿಮ್ಮ ಹೆಸರು ಕರ್ತಿದ್ರು ಅಪ್ಪಾಜಿ.
ನಿನ್ ನಿನ್ನ ಹೆಸರು ಇಡ್ತಿದ್ರ, ನಿಮ್ಮ ಹೆಸರು ಕರೀತಿದ್ರ.
ಯತ್ನಾಳ್ ಯತ್ನಾಳ್ ಹೇಳ್ತಿದ್ರು ಅಪ್ಪಾಜಿ. ಗವಿಗೆ ಒಟ್ಟ ಗವಿ ಅಂತಿದ್ರು.
ಎದ್ರ ಅವ ಹೆದ್ರವಲ್ರಿ ಅವ. ಅವ ನಯ ನೇರವಾಗಿ ಬಂದಿದ್ರು ನನ್ನ ಮಗ ಹೊಡಿತಿದ್ನ ರೀ.
ಇದು ಕೇಳಮ್ಮ, ನಾನು ಹೇಳೋದು ಕೇಳು. ಅದು ಸರ್ಕಾರದಿಂದ ಒಂದು ನೌಕರಿ ಯಾರಿಗಾರು ಕೊಡಲೇಬೇಕು. ನಾವು ಆ ದಿಕ್ಕಲ್ಲಿ ಪ್ರಯತ್ನ ಮಾಡ್ತೀವಿ. ಇಡೀ ನಿಮ್ಮ ಇಡೀ ಮನೆಯವರೆಲ್ಲ ಕೂತು ಚರ್ಚೆ ಮಾಡಿ ತೀರ್ಮಾನ ಮಾಡಿದ್ವಿ, ಯಾರಿಗೆ ನೌಕರಿ ಕೊಡಬೇಕು ಅನ್ನೋದು ಒಂದು. ಪರಿಹಾರ ಕೊಡಬೇಕು, ಎಷ್ಟು ಕೊಡಬೇಕು ಏನು ಅಂತ. ಉದಾಹರಣೆಗೆ ಈ ಶಿವಮೊಗ್ಗದಲ್ಲಿ ಈ ವಾಲ್ಮೀಕಿ ಸಮಾಜದ ಅಭಿವೃದ್ಧಿ ನಿಗಮದಿಂದ ಅವ್ರ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ತೀರೋದ್ರು, ಅವರೇ ಆತ್ಮಹತ್ಯೆ ಮಾಡ್ಕೊಂಡಿದ್ರು. ಅವ್ರಿಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ಕೊಟ್ಟರು ಸರ್ಕಾರದಿಂದ. ಯಾಕೆಂದರೆ ನೀವು ನಮ್ಗೇನು ಬೇಡ ಏನು ಬೇಡ ಅಂತಂದರೆ ಅದೇ ಸಾಕು ಅವರಿಗೆ, ಏನು ಬೇಡ ಅಂತ ಯಾರು ಹೇಳ್ತಾರೆ ಬಿಡು ಅಂತ. ಅವರು ಕ ಕೊಡಬೇಕಾದ ಅವ್ರ ಕರ್ತವ್ಯ, ನಾವು ಕೊಡಿಸೋ ಪ್ರಯತ್ನ ನಡೆಸ್ತೀವಿ. ನೀವು ಬೇಡ ಅನ್ನೋದಲ್ಲ, ಆದರೆ ನೀನು ಭಾಳ ಮುಖ್ಯವಾಗಿ ಕೇಳ್ತಿರೋದೇನು, ಅವ್ರಿಗೆ ಶಿಕ್ಷೆ ಆಗಬೇಕು.
ಹೌದು ಸರ್.
ಅವ್ರಿಗೆ ಆಗ್ಬೇಕು, ಅವ್ನಿಗೆ ಆಗ್ಬೇಕು, ಅವ್ನಿಗೆ ಆಗ್ಬೇಕು.
ಹಾಂ, ಹೊಡೆದವನಿಗೆ ಶಿಕ್ಷೆ ಆಗಬೇಕು,
ಅವ್ರಿಂದ ಏನಾದ್ರ ಅವ್ರಿಗೆಲ್ಲ ಕಠಿಣ ಶಿಕ್ಷೆ ಆಗ್ಬೇಕು, ಅವ್ರಿಗೆ ಆಗ್ಬೇಕು, ಹಿಂದಿದ್ದಂಥವ್ರಿಗೆ ಆಗ್ಬೇಕು.
ಅವಳಿಗೂ ಆಗ್ಬೇಕು, ಅವಳಿಗೂ ಆಗ್ಬೇಕು, ಅವನಿಗೂ ಆಗ್ಬೇಕು.
ಇನ್ನು ಅವ್ರ ಹಿಂದೆ ಏನಾದ್ರ ಅವರೆಲ್ಲ ಬಯಲಿಗೆ ಬರ್ಬೇಕು.
ಮತ್ತೆ ರೀಲ್ಸ್ ಮಾಡಿಬಿಟ್ಟನ್ರಿ ಆತ.
ಹ್ಮ್ ಹ್ಮ್
ರೀಲ್ಸ್ ಮಾಡಿ ಮಿಂಚನ್ನ ಬಿಟ್ಟಾನ.
ಸರ್, ಮಚ್ಚಿಟ್ಕೊಂಡು ಗಾಡಿ ಮೇಲೆ ರೀಲ್ಸ್ ಮಾಡ್ಯಾರ ಸರ್ ಎರಡು ದಿನ ಮುಂಚಿತ.
ಮಚ್ಚ ಹಿಡ್ಕೊಂಡ್ ರೀಲ್ಸ್ ಮಾಡ್ಯಾನ್ರಿ,
ರೀಲ್ಸ್ ಬಿಟ್ಟಾನ ಸರ್ ಒಂದೊಂದು ತಾಸು.
ಅವಾಗ ಇವು ಪೊಲೀಸರು ಅದ್ರ ಕ್ರಮ ತಗೊಂಡ್ರು ಸರ್.
ರೀಲ್ಸ್ ಮಾಡ್ಯಾನ್ರಿ ಆತ.
ಅದು ಕ್ರಮ ತಗೊಂಡಿಲ್ಲ.
ಹಾಂ,
ಬೈಕಿನ ಮೇಲೆ ಸರ್ ಮಚ್ಚಿಟ್ಕೊಂಡು ರೀಲ್ಸ್ ಮಾಡ್ಯಾರ ಸರ್ ಎರಡು ದಿನ ಮುಂಚೆ.
ರೀಲ್ಸ್ ಮಾಡಿ ಅದೇನೋ ಫೋನ್ಯಾಗ ಬಿಡ್ತಾರಂತಲ್ರಿ. ಅದೆಲ್ಲ ಅದೆಲ್ಲ
ತಡಿಯಪ್ಪ,
ಅದನ್ನ ಕ್ರಮ ತಗೊಂಡ್ರು ಸರ್ ಎರಡು ದಿನ ಮುಂಚಿತವಾಗಿ.
ಫೋನ್ಯಾಗ
ತಡಿಯಣ್ಣ, ಅವ್ರು ಹೇಳ್ತೀನಿ ಕೇಳು.
ಅದೇನೋ ಫೋನ್ಯಾಗ ಮಾಡಿಬಿಡ್ತಾರಂತಲ್ರಿ. ಮಚ್ಚ ಹಿಡ್ಕೊಂಡ್ ಗಾಡಿ ಮ್ಯಾಗ ನಿಂತ್ಕೊಂಡು ಅದನ್ನ ಮಾಡ್ಯಾನ್ರಿ. ನಮ್ಮ ನಾವು ಬಡವ್ರು, ನಮ್ಮ ತಕ್ಕ ಏನಿಲ್ಲ ಅಂತ ನಮ್ಮ ತಕ್ಕ ನಾಲ್ಕು ಬೈಕ್ ಅದಾವ, ಬೈಕಿನ ಮ್ಯಾಗ ಹತ್ತಿ ಎಲ್ಲ ಮಾಡ್ಯಾನ್ರಿ ಅವ. ಅದೆಲ್ಲ ನೋಡಿನ ನಮಗೆ ಮುಚ್ಚಿ ಮುಚ್ಚಿ ಅನ್ನೋ ಯಾರು
ಒಂದು ವಾರದ ಮುಂಚೆನ ರೀಲ್ಸ್ ಮಾಡಿದ್ರು.
ಕೊಲೆ ಮಾಡಿದ
ಕೊಲೆ ಮಾಡಿ
ಸಾದಿಕ್
ಕೊಲೆ ಮಾಡಿ ಜೈಲಲ್ಲಿ ಇದ್ದಾನ ಅವನು.
ಸಾದಿಕ್ ಸಾದಿಕ್ ರೀಲ್ಸ್ ಮಾಡ್ಯಾನಂತ್ರಿ.
ಸಾದಿಕ್ ಹುಸೇನ್ ಅಂತ ಬಗ್ಗೆ.
ಮಾಡಿ ಫೋನ್ಯಾಗ ಬಿಡ್ತಾರಂತ್ರಿ.
ಅವತ್ತು ಸಂಡೇ ಅಲ್ಲ ಸರ.
ಅದೆಲ್ಲ ಬಿಟ್ಟಾನ್ರಿ.
ಅವಾಗ ಕ್ರಮ ಆಯಮ್ಮಲ್ಲಿ ಕೆಲಸಕ್ಕೆ ಫಸ್ಟ್ ಮುಸ್ಲಿಮ್ಸ್ ಲವ್ ಮಾಡ್ಯಾರ. ಅಮ್ಮ ನಡಕ್ಕೆ ಈ ತೋದ ಪರಿಚಯ ಆಗಿ ಈಗ ಅಮ್ಮ ಸ್ವಲ್ಪ ಮಾತಾಡ್ಕೊಂಡು ಅದಾವ ಸರ್. ನಾವು ಒಂದು ಪಂಚಾಯತಿ ಮಾಡಿ ನಡಕ್ಕೆ ಸರ್ ಎರಡು ದಿನ ಅಂತ ಮಾಡಿದ್ವಿ. ಏನು ಮಾಡಿದ್ವಿ ಸರ್? ನೋಡಮ್ಮ, ನಿಮ್ಮ ಪಾಡಿಗೆ ನೀವು ನಿಮ್ಮ ಪಾಡಿಗೆ ಎಂಟು.
ನಾವೆಲ್ಲ ಪ್ರಯತ್ನ ಮಾಡ್ತೀವಮ್ಮ, ಧೈರ್ಯವಾಗಿರು. ನಮ್ಮ ನಮ್ಮ ಪ್ರಯತ್ನ ನಾವು ಮಾಡ್ತೀವಿ.
ನ್ಯಾಯ ಒಂದ್ ಕೊಡ್ಸಿ.
ಮಾಡ್ಸ ಬೈ ಕಡೆ ಬಾ, ಬಾ ಮೈ ಕಡೆ ಬಾ, ಈ ಕಡೆ ಬಾ. ಹಿಂದೂ ಅನ್ನಂಥ ಮಾತುಗಳು ಹುಡುಕಿ ಹುಡುಕಿ ಯುವಕನ, ಹಿಂದೂ ಯುವಕನ ಕಗ್ಗೊಲೆ ಮಾಡಿದ್ದಾರೆ, ಕುತ್ತಿಗೆಗೆ ಹೊಡೆದಿದ್ದಾರೆ, ಸಾಯಿಸಿದ್ದಾರೆ. ಇದಕ್ಕೆ ಸರಿಯಾದ ಶಿಕ್ಷೆ ಆಗಬೇಕು. ಆ ಕೊಲೆ ಮಾಡಿದಂಥ ವ್ಯಕ್ತಿ ಎಷ್ಟು ಮಟ್ಟಿಗೆ ಡೀಲಿಂಗ್ ಮಾಡ್ತಾ ಇದ್ದ, ಕೈಯಲ್ಲಿ ಹೆಂಗೆ ಲಾಂಗ್ ಇಟ್ಕೊಂಡಿದ್ದ, ಹೆಂಗೆ ಗಾಂಜಾ ಸೇದಿ ಹೊಗೆ ಬಿಡ್ತಾ ಇದ್ದ, ಇದೆಲ್ಲವನ್ನು ಕೂಡ ಇಲ್ಲಿಯ ಯುವಕರು ಅವರ ಫೇಸ್ಬುಕ್ನಲ್ಲಿ ತೋರಿಸಿದ್ರು ನಮಗೆ, ನನಗೂ ಮತ್ತು ಯತ್ನಾಳ್ಗೂ.
ಇದೆಲ್ಲ ನೋಡಿದ ಮೇಲೂ ಕೂಡ ಹಿಂದೂ ಸಮಾಜದ ತಾಳ್ಮೆಯನ್ನು ರಾಜ್ಯ ಸರ್ಕಾರ ಪರೀಕ್ಷೆ ಮಾಡ್ತಿದ್ದಾರೆ ಅನ್ನುವಂಥ ಅನುಮಾನ ನನಗೆ ಆಗ್ತಾ ಇದೆ. ಒಂದು ಕಡೆ ಅವ್ರ ತಂದೆ ಇದ್ದಾರೆ, ಇನ್ನೊಂದು ಕಡೆ ಅವ್ರ ಅಕ್ಕ, ಇನ್ನವರೆಲ್ಲ ಹೆಣ್ಮಕ್ಳೆಲ್ಲ ಬಂದಿದ್ದಾರೆ. ಒಬ್ಬನೇ ಮನೇಲಿ ದುಡಿತಾ ಇದ್ದಂಥ ವ್ಯಕ್ತಿ, ಬಹಳ ಶ್ರಮಜೀವಿ, ಕಷ್ಟಪಟ್ಟು ದುಡಿದು ಒಂದು ಮನೆ ಕಟ್ಕೊಂಡಿದ್ದಾನೆ. ಮೂರು ಜನ ಅಕ್ಕ ತಂಗಿಯರು ಮದುವೆ ಮಾಡೋಂಥ ಪ್ರಯತ್ನ ಮಾಡ್ಯಾನೆ, ಇಬ್ಬರದಾಗಿದೆ, ಇನ್ನೊಬ್ಬ ಮಗಳದು ತಂಗಿದು ಆಗಬೇಕಾಗಿದೆ. ಇಂಥ ಸಂದರ್ಭದಲ್ಲಿ ಕೊಲೆ ಆದಾಗ ನಮ್ಮ ಮನೆ ಗತಿ ಏನು ಅಂತ ಅವರು ತಂದೆ ತಾಯಿ ಎಲ್ಲರೂ ಹೇಳಿದ್ರೆ, ಜೊತೆಗೆ ಅವ್ರು ಹೇಳ್ತಾರೆ ನಮಗೆ ದುಡ್ಡು ಬೇಡ, ಇಂಥ ಪರಿಸ್ಥಿತಿಯಲ್ಲೂ ನಮಗೆ ದುಡ್ಡು ಬೇಡ, ಈ ಮಾತನ್ನು ಅವ್ರು ಹೇಳ್ತಾ ಇದ್ದಾರೆ. ಮಸೀದಿ ಎದುರಿಗೆ ಸಾಯಂಕಾಲ ಏಳು ಗಂಟೆಗೆ ಲಾಂಗ್ ಹಿಡ್ಕೊಂಡು ಕುತ್ತಿಗೆಯನ್ನು ಕಡಿದು ಅಲ್ಲಿ ಹೆಣ ಬಿದ್ದರಂಥ ಸಂದರ್ಭದಲ್ಲಿ ಇವರೆಲ್ಲ ಹೋಗಿ ನಮಾಜ್ ಮಾಡ್ತಿದ್ರು ಅನ್ನೋಂಥ ಮಾತು ನೋವಿಂದ ಅವ್ರು ಹೇಳ್ತಾ ಇದ್ದಾರೆ. ನಾನು ಯಾವುದೂ ಇಲ್ಲಿ ಉತ್ಪ್ರೇಕ್ಷೆ ಮಾಡ್ತಾ ಇಲ್ಲ. ಇದು ಸರ್ಕಾರ ಗಮನಿಸಬೇಕು. ಇದನ್ನು ಹಿಂದೂಗಳ ಕೊಲೆ ಯಾಕಾಗುತ್ತೆ, ಮುಸಲ್ಮಾನರ ಕೊಲೆ ಯಾಕಾಗಲ್ಲ? ಹಿಂದೂಗಳ ಕೊಲೆ ಆದ ತಕ್ಷಣ ನಾವು ಒಂದಿಷ್ಟು ಪ್ರತಿಭಟನೆಗಳು ಮಾಡಿ ಸುಮ್ಮನೆ ಆಗ್ಬಿಡ್ತೀವಿ, ಇದು ಸರ್ಕಾರಕ್ಕೂ ಗೊತ್ತು. ಮತ್ತು ಇದನ್ನು ಹಿಂದೂ ಮುಸ್ಲಿಂ ಅಂತ ತರಬೇಡಿ ಅನ್ನೋಂಥ ಮಾತುಗಳನ್ನು ಕೆಲವು ವ್ಯಕ್ತಿಗಳು ಹೇಳ್ತಾ ಇರೋದು, ಮಂತ್ರಿಗಳು ಹೇಳ್ತಾ ಇರೋದು ನಾನು ಪತ್ರಿಕೆಗಳಲ್ಲಿ ನೋಡಿದೆ. ಹಿಂದೂ ಮುಸ್ಲಿಂ ತರಬೇಡಿ ಅಂತ ಅಂದ್ಕೊಂಡು ಅವ್ರ ಕುಟುಂಬದವ್ರು ಹೇಳಿದ್ರೆ, ಪ್ರಾರಂಭ ನಾನು ಯತ್ನಾಳವರು ಒಳಗಡೆ ಹೋಗ್ತಿದ್ದಂಗೆ ಆರಂಭದಿಂದನೇ ಅವ್ರ ಬಾಯಲ್ಲಿ ಬಂದಿದ್ದು, ಯತ್ನಾಳವರ ಜೊತೆಗಿದ್ದಂಥ ಫೋಟೋ ತೋರಿಸಿ ಹಿಂದೂ ಯುವಕನ ಕೊಲೆ ಮಾಡಿದ್ದಾರೆ, ಮುಸಲ್ಮಾನ್ ಅವಳು ಯಾಕೆ ಅವಳು ಕೊಲೆ ಮಾಡಲಿಲ್ಲ? ಅವ್ರ ಮನಸ್ಸಿನಲ್ಲಿರೋಂಥ ಭಾವನೆಗಳ ಬಗ್ಗೆ ನಿಜಕ್ಕೂ ಕೂಡ ನಾವೆಲ್ಲರೂ ಕೂಡ ಇವತ್ತು ಏನೋ ನಾವು ಹೇಳಬೇಕು ತೋಚ್ತಾ ಇಲ್ಲ. ಇದರ ವಿರುದ್ಧ ಇಡೀ ಹಿಂದೂ ಸಮಾಜ ಜಾಗೃತಿ ಆಗೋಕ್ಕಿಂತ ಮುಂಚೆನೇ ಅವ್ರಿಗೆ ಕಠಿಣ ಶಿಕ್ಷೆ ಆ ಹುಡುಗಿಗೆ ಮತ್ತು ಈ ರೀಲಿಂಗ್ಸ್ ಮಾಡಿಕೊಂಡು ಲಾಂಗ್ ಇಟ್ಕೊಂಡು ಕೊಲೆ ಮಾಡಿರೋಂಥ ಆ ಮುಸಲ್ಮಾನ್ ಯುವಕನಿಗೆ, ಮುಸಲ್ಮಾನ್ ಯುವತಿಗೆ, ಮುಸಲ್ಮಾನ್ ಯುವ ಯುವಕನಿಗೆ ಇಬ್ಬರಿಗೂ ಕೂಡ ಕಠಿಣ ಶಿಕ್ಷೆ ಆಗೋ ದಿಕ್ಕಿನಲ್ಲಿ ಸರ್ಕಾರ ಗಮನ ಹರಿಸಬೇಕು. ಇದು ಮೊದಲನೇದು ಅವರ ಅಪೇಕ್ಷೆ, ಇಡೀ ಕುಟುಂಬದ ಅಪೇಕ್ಷೆ. ಏನಪ್ಪ,
ಇಲ್ಲ.
ಸರ್ಕಾರ ಭಿಕ್ಷೆ ಕೊಡಲ್ಲ. ಈ ರೀತಿ ಹಿಂದೂ ಯುವಕನ ಕಗ್ಗೊಲೆ ಆದಂಥ ಸಂದರ್ಭದಲ್ಲಿ ಸರ್ಕಾರ ಸರಿಯಾದ ಇದು ಪರಿಹಾರ ಕೊಡಲೇಬೇಕು.
ಹಿಂದೆ ಆತ್ಮಹತ್ಯೆ ಮಾಡಿಕೊಂಡಂಥ ಚಂದ್ರಶೇಖರ್ ಮನೆಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ಕೊಟ್ಟರು, ನನಗೆ ನೆನಪಿದೆ. ಅದು ಆತ್ಮಹತ್ಯೆ. ಇದು ನೇರವಾಗಿ ಮುಸಲ್ಮಾನ್ ಯುವಕ, ಆ ಮುಸಲ್ಮಾನ ಯುವತಿ ಇಬ್ಬರು ಸೇರಿ ಹತ್ತೊಂಬತ್ತು ಬಾರಿ ಫೋನ್ ಮಾಡಿದ್ರು ಅಂತ ಅವ್ರು ಹೇಳಿದ್ರು. ಆ ಹುಡುಗಿ ಹತ್ತೊಂಬತ್ತು ಬಾರಿ ಫೋನ್ ಮಾಡಿದ್ರು. ನನಗೆ ನನಗೇನು ಡೀಟೇಲ್ ಗೊತ್ತಿಲ್ಲ, ಈಗ ಬಂದಮೇಲೆಲ್ಲ ಅವ್ರ ಬಾಯಲ್ಲೇ ಕೇಳಿದ್ದು ನಾನು. ಹಾಗಾಗಿ ಪರಿಹಾರವನ್ನು ಕನಿಷ್ಠ ಒಂದು ಐವತ್ತು ಲಕ್ಷ ರೂಪಾಯಿನಾರು ಕೊಡಬೇಕು. ಎರಡನೇದು, ಆ ಕುಟುಂಬದವರೆಲ್ಲ ಸೇರಿ ಅವರು ತೀರ್ಮಾನ ಮಾಡ್ತಾರೆ, ಅವ್ರ ಮನೆಗೆ ಒಂದು ಉದ್ಯೋಗ ಸರ್ಕಾರ ಸರ್ಕಾರಿ ಉದ್ಯೋಗ ಕೊಡಬೇಕು. ಈ ದಿಕ್ಕಿನಲ್ಲಿ ಸರ್ಕಾರ ತಕ್ಷಣ ಗಮನ ಹರಿಸ್ಬೇಕು. ಯಾಕಂದರೆ ಅನೇಕ ಹಿಂದೂ ಯುವಕರ ಕಗ್ಗೊಲೆ ಹಾಳಾದಂಥ ಸಂದರ್ಭದಲ್ಲಿ ಹಿಂದೂಗಳದೇ ತಪ್ಪು ಅನ್ನೋಂಥ ಮಾತುಗಳನ್ನು ಸರ್ಕಾರ ಮಾಡಿತ್ತು, ನಾನು ಕೇಳಿದ್ದೀನಿ. ಆದರೆ ಈ ವಿಚಾರವನ್ನು ಕೊಪ್ಪಳದಲ್ಲಿರೋಂಥ ಅನೇಕ ಯುವಕರು ಕೂಡ ನಾವು ಇಲ್ಲಿ ಬಂದಂಥ ಸಂದರ್ಭ ಮಾತಾಡಿದ್ರು. ಈ ರೀತಿ ಕಠಿಣವಾದ ಶಿಕ್ಷೆ ಅವರಿಬ್ಬರಿಗೆ ಆಗಬೇಕು. ಆ ಹಿಂದೂ ಯುವಕ ಕೊಲೆ ಮಾಡಿರೋನಿಗೆ ಮತ್ತು ಪ್ರೀತಿ ಮಾಡಿದಂಥ ಹತ್ತೊಂಬತ್ತು ಫೋನ್ ಮಾಡಿ ಇಬ್ಬರು ಸೇರಿ ಕೊಲೆ ಮಾಡಿದಂಥ ಆ ಹೆಣ್ಣು, ಆ ಹುಡುಗಿ ಯಾರಿದ್ದಾರೆ ಅವಳಿಗೂ ಅವಳಿಗೂ ಶಿಕ್ಷೆ ಆಗಬೇಕು ಮತ್ತು ಕನಿಷ್ಠ ಐವತ್ತು ಲಕ್ಷ ರೂಪಾಯಿ ಪರಿಹಾರ ಕೊಡಬೇಕು.
ಅವರ ಮುಸ್ಲಿಮರ ಮನಸ್ಥಿತಿ ಭಾಳ ಸ್ಪಷ್ಟವಾಗಿದೆ. ಅವರು ಎಂದೂ ಜಾತಿ ನೋಡೋದಿಲ್ಲ.
ಇಲ್ಲಿ ಗಟ್ರ ಐತಿ.
ಆ ಹಿಂದೂ ಕಾರ್ಯಕರ್ತ ಯಾರೇ ಇರಲಿ, ಅವರು ಹಿಂದೂ ಜನಾಂಗದಲ್ಲಿ ಇವತ್ತು ಪರಿಶಿಷ್ಟ ಜಾತಿ ಇರಲಿ, ಪರಿಶಿಷ್ಟ ವರ್ಗ ಇರಲಿ, ತಮ್ಮ ಧರ್ಮದ ಬಂದರೆ ಯಾರೂ ನೋಡೋದಿಲ್ಲ ಅನ್ನೋಂಥದ್ದು ಇವತ್ತು ಅಷ್ಟೆಲ್ಲ ನಮಾಜ್ಗೆ ಹೋಗೋರು ಸಹ ತಡೆಯುವಂಥ ಕೆಲಸ ಮಾಡಿಲ್ಲ ಅಂದರೆ, ಬುದ್ಧಿ ಹೇಳುವಂಥ ಕೆಲಸ ಮಾಡಿಲ್ಲ ಅಂದರೆ ಆ ಧರ್ಮದ ಒಂದು ಮನಸ್ಥಿತಿ ಇವತ್ತು ಸ್ಪಷ್ಟವಾಗಿ ಕಾಣಿಸ್ತದೆ.
ನಮ್ಮ ಬೀಳಿಸ್ತೀರಿ ನೀವು ಗ್ಯಾರಂಟಿ. ಮುಂದೆ ಗಟ್ರ ಐತಿ ಇಲ್ಲಿ.
ಮತ್ತು ಅವನು ಮಚ್ಚು ತೋರಿಸಿ ಏನು ರೀಲ್ ಮಾಡಿ ಬಿಟ್ಟಿದ್ದಾನಲ್ಲ, ಅವಾಗ ಪೊಲೀಸ್ ಇಲಾಖೆ ಏನು ಮಾಡ್ತಾಯಿತ್ತು? ಅವಾಗಿನೇ ಅವನ ಮ್ಯಾಗ ಯಾಕೆ ಆ್ಯಕ್ಷನ್ ತೊಗೊಬರಲಿಲ್ಲ ಅಂದ್ರೆ ಅವ್ನ್ದು ಏನೋ ಒಂದು ಉದ್ದೇಶದಿಂದಲೇ ಅದನ್ನು ಮಚ್ಚು ತೋರಿಸಿದ್ದಾನೆ. ಮತ್ತು ಆ ಹುಡುಗಿಯನ್ನು ಪ್ರೀತಿ ಮಾಡ್ದವನು ಅವನೇ. ಆ ಹುಡುಗಿ ಮತ್ತು ಹು ಏನು ಕೊಲೆ ಮಾಡೋರು ಅದಾರಲ್ಲ, ನಾಲ್ಕು ಜನ ಏನೋ ಬಂದಿದ್ದಾರೆ, ಅವ್ರು ಎಲ್ಲರಿಗೂ ಆ ಹುಡುಗಿಗೂ ಸಹ ಬಂಧನ ಆಗ್ಬೇಕು. ನನಗೆ ಮುಂಜಾನೆ ಪೊಲೀಸ್ ಅಧಿಕಾರಿಗಳು ಮಾತಾಡಿದ್ರು, ನಾಲ್ಕು ಜನ ನಾವು ಅರೆಸ್ಟ್ ಮಾಡಿದ್ರು. ಅರೆಸ್ಟ್ ಮಾಡಿದ್ರೆ ಸಾಲದು, ಆ ಹುಡುಗಿನೂ ಅರೆಸ್ಟ್ ಮಾಡಬೇಕು. ಯಾವುದೇ ರೀತಿಯಿಂದ ಅವ್ರಿಗೆ ಶಿಕ್ಷೆಯನ್ನು ತಪ್ಪಿಸ್ಕೊಳ್ಳಿಕ್ಕೆ ಯಾವುದೋ ಅವಕಾಶಗಳು ಸಿಗಬಾರ್ದು. ಇದೇ ರೀತಿ ಲವ್ ಜಿಹಾದ್ ಮಾಡಿದಾಗ ಯಾವ ಹಿಂದೂಗಳು ನಮ್ಮ ಏನೋ ಅವನು ಹುಡುಗನ ಹೊಡೆಯುವಂಥ ಕೆಲಸ ಇಡೀ ದೇಶದಲ್ಲಿ ಎಲ್ಲಿ ಮಾಡಿಲ್ಲ. ಆದರೆ ಇವರ ಮನಸ್ಥಿತಿ ಏನಾಗಿದೆ ಅಂದರೆ, ಅವ್ರು ಎಂದೂ ಹಿಂದೂಗಳ ಜೊತೆಗೆ ಒಂದು.
ಸರಿಯಾದ ಸರ್ಕಾರಿ ಒಂದು ನೌಕರಿ ಕೊಡಬೇಕು ಮತ್ತು ಇನ್ನೆಂದೂ ಈ ರೀತಿ ಆಗಬಾರ್ದು. ಅವ್ರ ತಾಯಿ ಹೇಳಿದ ಮಾತು.